ಸ್ನೇಹಿತರು ತಮ್ಮೆಲ್ಲರಿಗೂ ಶುಭೋದಯ. ತಾವೆಲ್ಲರೂ ಚೆನ್ನಾಗಿದ್ದೀರಂತ ತಿಳ್ಕೊಂಡು ನಾವು ಚೆನ್ನಾಗಿದ್ದೇವೆ ನೋಡಿ. ಇವತ್ತು ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ, ತಡವೇಕೆ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ, ಖುಷಿ ಖುಷಿಲೇ ಬನ್ನಿ, ತಡವೇಕೆ ನೋಡೋಣ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಯಾವ ಜಿಲ್ಲೆಯಲ್ಲಿ ಎಷ್ಟು ಮತ್ತು ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಎರಡು ಸಾವಿರದ ಆರುನೂರು ರೂಪಾಯಿ, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಒಂಬೈನೂರ ಐವತ್ತು, ಮೂರು ಸಾವಿರದ ನಾನ್ನೂರು ರೂಪಾಯಿ ತನಕ ಇವತ್ತು ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ. ಮತ್ತು ಇನ್ನೊಂದು ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ ಎರಡು ಸಾವಿರ ನಾಲ್ಕು ಸಾವಿರದ ಆರುನೂರು ರೂಪಾಯಿ, ನಾಲ್ಕು ಸಾವಿರದ ಒಂಬೈನೂರ ಐವತ್ತು, ಐದು ಸಾವಿರದ ನಾನ್ನೂರು ರೂಪಾಯಿ, ಐದು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ತನಕನೂ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಶುಂಠಿ ಮಾರ್ಕೆಟ್ ಬೆಲೆ ಇವತ್ತಿನ ಒಂದು ವಿಷಯ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಜಿಂಜರ್ ಕಾ ರೇಟ್, adrak rate, adrak. ಮತ್ತು ಹಾಸನ ಮಾರ್ಕೆಟ್ ನೋಡೋಣ ಬನ್ನಿ. ಪ್ರತಿ ಅರವತ್ತು ಕೆ ಜಿಗೆ ರೆಗೋಡಿ ಶುಂಠಿ ಬೆಲೆ ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿಯಿಂದ ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ತನಕ ಇವತ್ತು ರೆಗೋಡಿ ಶುಂಠಿ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಹಿಮಾಚಲ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿಯಿಂದ ಮೂರು ಸಾವಿರದ ನೂರು ರೂಪಾಯಿ ತನಕನೂ ನಡೆದಿದೆ ನೋಡಿ ಸ್ನೇಹಿತರೆ ಇವತ್ತಿನ ಹಾಸನದಲ್ಲಿ. ಮೈಸೂರು ಬಂಡಿಪಾಳ್ಯಲ್ಲಿ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿ ಪ್ರತಿ ಅರವತ್ತು ಕೆ ಜಿಗೆ, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಏಳ್ನೂರ ಐವತ್ತು, ಎರಡು ಸಾವಿರದ ಒಂಬೈನೂರು, ಮೂರು ಸಾವಿರದ ನೂರು ರೂಪಾಯಿ ತನಕನೂ ನಡೆದಿದೆ ನೋಡಿ ಸ್ನೇಹಿತರೆ ಇವತ್ತು ಮೈಸೂರಲ್ಲಿ. ನಿನ್ನೆ ಮೊನ್ನೆ ನೋಡೋದಾದರೆ ಎರಡು ಸಾವಿರದ ಎಂಟುನೂರು ಒಂಬೈನೂರು ಇತ್ತು, ಇವತ್ತು ಇನ್ನೂರು ರೂಪಾಯಿ ಜಾಸ್ತಿ ಆಗ್ಯದ ಅಂತ ಅನ್ಬೋದು. ಬೇಲೂರಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಎರಡು ಸಾವಿರ ರೂಪಾಯಿಗೆ ಅರ್ಧ ಅರವತ್ತು ಕೆ ಜಿ, ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರ ರೂಪಾಯಿ. ಅಂದರೆ ಚಿಕ್ಕ ಚಿಕ್ಕದು ತುಂಡು ತುಂಡು ಇದ್ದಿದ್ದು ಎರಡು ಸಾವಿರ ರೂಪಾಯಿ. ಮತ್ತು ಇನ್ನೊಂದು ಚೆನ್ನಾಗಿ ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ತನಕನೂ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಸಾಗರದಲ್ಲಿ ನೋಡೋದಾದರೆ ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ ಸಾಗರದಲ್ಲಿ. ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಬೆಳಗಿನ ಹರಾಜಲ್ಲಿ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ತುಂಬ ಧನ್ಯವಾದಗಳು. ಇಡುವೆ ಪೂರ್ ಪೂರ್ತಿ ನೋಡ್ತಾ ಇದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೀನಿ.
ಮತ್ತು ಶಿರ್ಸಿಯಲ್ಲಿ ನೋಡೋದಾದರೆ ಎರಡು ಸಾವಿರದ ಮುನ್ನೂರ ನಲವತ್ತು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕ ಇವತ್ತು ಸಾಗರ್ ಮಾರ್ಕೆಟ್ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಸ್ನೇಹಿತರೆ. ಈ ವಿಡಿಯೋ ಪೂರ್ತಿ ನೋಡ್ತಾ ಇದ್ದೀರಂತ ನಾನು ತಿಳ್ಕೊಂಡಿದ್ದೀನಿ. ಬನ್ನಿ, ತಡವೇಕೆ, ಇನ್ನೊಂದು ಕಡೆ ನೋಡೋಣ. ದಾಸನಪುರ್ ಮಾರ್ಕೆಟ್ ಎರಡು ಸಾವಿರದ ನಾನ್ನೂರ ಮೂವತ್ತು ರೂಪಾಯಿಯಿಂದ ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಒಂಬೈನೂರ ಅರವತ್ತು, ಮೂರು ಸಾವಿರದ ಇನ್ನೂರು ರೂಪಾಯಿ ತನಕನೂ ಇವತ್ತು ಶುಂಠಿ ಮಾರ್ಕೆಟ್ ಬೆಲೆ ನಡೆದಿದೆ ನೋಡಿ ಸ್ನೇಹಿತರೆ. ಬೆಂಗಳೂರು ಯಶವಂತಪುರ ಮಾರ್ಕೆಟ್ ಇನ್ ಬೆಂಗಳೂರು ದಾಸನಪುರ ಮಾರ್ಕೆಟ್ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಈ ರೇಟ್ ಇವತ್ತು ಬೆಳಗಿನ ಹರಾಜಲ್ಲಿ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಬೇರೆದವರಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂದಿನ ವಿಶೇಷತೆ.